ಸಮಯವಲ್ಲ ಉತ್ತರ.
ಬನ್ನಿ.
ಘೋರ ಯುದ್ಧವು ಒದಗಿ ಬಂದಿರುವುದು. ಈಗಲೂ ನೀನು ನಗುತ್ತಿರುವೆ ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು.
ಹ್ಮ್
ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆಯಾದ ಗಾನಮಯಿಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದೆ ಎರಡು ವಿಭಿನ್ನ ಪ್ರಪಂಚಗಳು.
ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯಿಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರಪತ್ನಿಯಾದ ವೀರಾಂಗಣಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ.
ಉತ್ತರ, ನಗು ನಗುತ್ತಾ ನನ್ನನ್ನು ಕಳುಹಿಸಿಕೊಡುವೆಯಾ?
ಹ್ಮ್
ನನಗಾಗಿ ಸ್ವಲ್ಪ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಪ್ರೇಯಸಿ?
ದುಃಖಿಸುವುದಿಲ್ಲ ಸ್ವಾಮಿ. ಪ್ರಸನ್ನ ದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಟ್ಟುಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬಿಡ್ಕೊಳ್ಳಾರದ ಪತ್ನಿಯು ವೀರಾಂಗಣಿ ಎನಿಸಿಕೊಳ್ಳಬಲ್ಲಳಿ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರೆ ತನ್ನ ಭಾಗದ ಕರ್ತವ್ಯವನ್ನು ಸಾಸವದನಿಯಾಗಿ ನಿರ್ವಹಿಸುವಳು.
ಉತ್ತರ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ಮುದ್ದು ಕೋಗಿಲೆ ನಿನಗೆ ಏನ ಕರೆಯಲೇ, ಗಾನ ಸಾಮ್ರಾಜ್ಯದ ರಾಣಿಯೂ ನೀನೇ, ನಾದ ಸೌಂದರ್ಯವೇ ನಿನ್ನ ಆಭರಣವೇನೆ, ಕುಣಿಸಿದೆ ತಣಿಸಿದೆ ಆಡಿನಿಂದಲೇ, ಕುಣಿಸಿದೆ ತಣಿಸಿದೆ ಆಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ.
ಬಂತು. ಆಹಾ.
ಕಿರುಗೆಜ್ಜೆ ನಿನ್ನಿ ಕಾಲಿನಲಿ ಗಲ್ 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 ಎನ್ನುತ್ತಲೇ, ಕಿರುಗೆಜ್ಜೆ ನಿನ್ನಿ ಕಾಲಿನಲಿ ಗಲ್ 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 ಎನ್ನುತ್ತಲೇ, ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ನಮ್ಮ ಈ ಸಂಗಮಕ್ಕೆ. ಉತ್ತರ ಪ್ರಾಣೇಶ್ವರಿ, ಪ್ರಿಯತಮೆ, ಹೃದಯ ರಾಣಿ, ನಮ್ಮ ಈ ಸಂಗಮಕ್ಕೆ ಆ ಸ್ವರ್ಗವೇ ಸೋಪಾನ.
ಪ್ರಾಣೇಶ್ವರ, ಪ್ರಿಯತಮ, ಹೃದಯ ರಾಜ,
ಗಾನ ಕೋಗಿಲೆ ನಿನಗೆ ಏನ ಹೇಳಲೇ, ನಾಟ್ಯ ರಾಣಿಯೇ ನಿನಗೆ ಏನ ಕರೆಯಲೇ. ರಾಗ ಸಾಮ್ರಾಜ್ಯದ ರಾಣಿಯೂ ನೀನೇ, ನಾದ ಸೌಂದರ್ಯವೇ ನಿನ್ನ ಆಭರಣವೇನೆ. ಕುಣಿಸಿದೆ ನಲಿಸಿದೆ ಆಡಿನಿಂದಲೇ, ಕುಣಿಸಿದೆ ನಲಿಸಿದೆ ಆಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನ ಹೇಳಲೇ.
ಪ್ರಿಯಾ,
ಉತ್ತರ
ಮನ್ಮಥ ಬೀಸಿದ ಸುಮಬಾಣ ಎದೆಯಲಿ ತನನ ನರತಿಗಾನ.
ಉತ್ತರ
ಮನ್ಮಥ ಬೀಸಿದ ಸುಮಬಾಣ ಎದೆಯಲಿ ತನನ ನರತಿಗಾನ. ಆನಾದ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಜ್ವಾಲ.
ಆಹಾ
ಆನಾದ ಸ್ಪರ್ಶಕ್ಕೆ ನನ್ನ ಮನದಲ್ಲಿ ವಿರಹದ ಜ್ವಾಲ. ಪ್ರೇಮದ ತೊಟ್ಟಿಲಲ್ಲಿ ಆಡೋಣ ಉಯ್ಯಾಲೆ. ಹೇ ಪ್ರಿಯಾ, ಪ್ರಾಣೇಶ್ವರ, ಸ್ವಾಮಿ, ಹೃದಯ ರಾಜ, ಆಹಾ, ಹೃದಯ ರಾಜನೇ ನಿನಗೆ ಏನನ್ನೇ
ಪ್ರಿಯೆ, ಪ್ರಾಣೇಶ್ವರಿ, ಉತ್ತರ ಹೃದಯ ರಾಣಿ, ಹಾ ಹಾ
ಪ್ರೇಮ ರಾಜನೇ ನಿನಗೆ ಏನ ನೀಡಲೇ.